ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಹಾಸ್. ನನಗೆ 19 ವರ್ಷ. ನಾನು ಒಂದು ಚಿಕ್ಕ ಹಳ್ಳಿಯಲ್ಲಿ ನನ್ನ ತಂಗಿ ಪ್ರಿಯಾ ಮತ್ತು ಅಮ್ಮನೊಂದಿಗೆ ವಾಸಿಸುತ್ತಿದ್ದೇನೆ. ನಮ್ಮ ಹಳ್ಳಿ ತುಂಬಾ ಶಾಂತ. ಬೆಳಿಗ್ಗೆ ಎದ್ದ ಕೂಡಲೇ ಗಾಳಿಯಲ್ಲಿ ಮಣ್ಣಿನ ವಾಸನೆ, ಹತ್ತಿರದ ಹೊಲಗಳಲ್ಲಿ ಹನಿಯ ಮಿನುಗು, ದೂರದಲ್ಲಿ ಕಾಗೆಯ ಕೂಗು, ಇವೆಲ್ಲವೂ ದಿನವನ್ನು ಶುರುಮಾಡುವಂತೆ ಅನಿಸುತ್ತವೆ. ಪ್ರಿಯಾ ನನಗಿಂತ ಚಿಕ್ಕಳು, ಆದರೆ ನನ್ನ ಜೊತೆ ಎಲ್ಲಿಗೆ ಹೋದರೂ ಬರಬೇಕು ಎಂಬ ಆಸೆ ಅವಳಿಗೆ ಸದಾ ಇರುತ್ತದೆ. ನಾನು ಹೊಲಕ್ಕೆ ಹೋಗಬೇಕೆಂದರೆ ಅವಳು ಕೂಡ ಅನ್ನ ಇಂದು ನಾನು ಬರುತ್ತೇನೆ ಎಂದು ಹೇಳುವುದು ಅವಳ ಚಾಳಿಯೇ. ಒಂದು ದಿನ ನಾನು ಹೊಲಕ್ಕೆ ತೆರಳಲು ಸಿದ್ಧವಾಗಿದ್ದಾಗ ಗಾಳಿಯಲ್ಲಿ ಸ್ವಲ್ಪ ಚಳಿ, ಹೊಲದ ದಾರಿಯಲ್ಲಿ ಮಂಜು, ಇನ್ನೂ ಸಂಪೂರ್ಣ ಕಳೆಯದ ವಾತಾವರಣ. ಅದೇ ಪ್ರಿಯಾ ಕೂಡ ಬರಲು ಹಠಪಟ್ಟಳು. ನಾನು ಸರಿ ಎನ್ನುತ್ತಾ ಇಬ್ಬರೂ ಹೊರಟೆವು. ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಾ ಪ್ರಿಯಾ ಗಾಳಿಯಲ್ಲಿ ಸಾಗುತ್ತಿದ್ದ ಹೂವಿನ ಸುವಾಸನೆ ಸವಿದು, ಅನ್ನ, ಹಳ್ಳಿ ದಾರಿ ಇಷ್ಟೊಂದು ಸುಂದರವಾಗಿರೋದು ಏಕೆ ಗೊತ್ತಾ? ಇಲ್ಲಿ ಗಾಳಿ ಕೂಡ ಹಾಡೋ ಹಾಗಿರುತ್ತದೆ ಎಂದು ಹೇಳಿದಳು. ನಾನು ನಗುತೆ, ಹಳ್ಳಿಯಲ್ಲಿ ಹುಟ್ಟಿದವರಿಗೆ ಮಾತ್ರ ಈ ಮಜಾ ಗೊತ್ತಾಗುತ್ತೆ ಎಂದೆ. ಅಲ್ಲಿಂದ ಸ್ವಲ್ಪ ದೂರದಲ್ಲಿದ್ದ ನಮ್ಮ ಮಾವಿನ ಮರ ಹಣ್ಣುಗಳಿಂದ ತುಂಬಿಕೊಂಡಿತ್ತು. ಸೂರ್ಯರಶ್ಮಿ ಹಣ್ಣಿನ ಮೆತ್ತಿನ ಮೇಲೆ ಬಿದ್ದರೂ ಅದು ಚಿನ್ನದಂತೆ ಮಿನುಗುತ್ತಿತ್ತು. ಪ್ರಿಯಾ ಆ ಮರವನ್ನು ನೋಡುತ್ತಿದ್ದಂತೆಯೇ, ಅನ್ನ, ಇವತ್ತು ಹಣ್ಣು ಸವಿಯೋಣ, ಬಹಳ ದಿನ ಆಯಿತು ಎಂದಳು. ನಾನು ಮರಕ್ಕೆ ಏರಿ ಕೆಲವು ಸುಟ್ಟ ರುಚಿಯಾದ ಮಾವಿನ ಹಣ್ಣನ್ನು ಕಿತ್ತು ತಂದೆ. ನಾವು ಎರಡೂ ಹೊಲದ ಬದಿಯ ದೊಡ್ಡ ಮರದ ನೆರಳಿಗೆ ಕುಳಿತು ಹಣ್ಣು ಕತ್ತರಿಸಿ ತಿನ್ನತೊಡಗಿದ್ದೇವೆ. ಗಾಳಿ ನಿಧಾನವಾಗಿ ಎಲೆಗಳನ್ನು ಅಲುಗಾಡಿಸುತ್ತಿದ್ದರೆ ದೂರದಲ್ಲಿ ಎತ್ತುಗಳ ಗಂಟೆಗಳು ಮೃದುವಾಗಿ ಕೇಳಿಸುತ್ತಿದ್ದವು. ಹಣ್ಣು ಸಿಹಿಯಲ್ಲಿ ಮಣ್ಣಿನ ಸುವಾಸನೆ ಮಿಶ್ರಣವಾಗಿದ್ದಂತೆ ಆ ಕ್ಷಣವೂ ಶಾಂತವಾಗಿತ್ತು. ಪ್ರಿಯಾ ಹಣ್ಣನ್ನು ತಿನ್ನುತ್ತಾ, ಅನ್ನ, ಬಹಳ ದಿನಗಳ ನಂತರ ನಿನ್ನ ಜೊತೆ ಇಷ್ಟು ಸಮಯ ಕಳೆದುಕೊಳ್ಳುವಾಗ ನನಗೆ ಹೆಣ್ಣಾಗಿರುವುದು ಮರೆತು ಹೋದಂತೆ ಅನಿಸುತ್ತದೆ. ನಿನಗೆ ಹತ್ತಿರಿದ್ದರೆ ನನಗೆ ಎಲ್ಲವೂ ಆನಂದ ಎಂದು ಹೇಳಿದಳು. ಅವಳ ಮಾತು ಕೇಳಿ ನನಗೆ ಸಹ ಹೃದಯ ಹಗುರವಾಯಿತು. ನಂತರ ಇಬ್ಬರೂ ಹತ್ತಿರದ ಹೂಗಳ ಜಾಗಕ್ಕೆ ಹೋಗಿ ಅಲ್ಲಿದ್ದ ಜಾಸ್ಮಿನ್ ಮತ್ತು ಕಣ್ಗುರುಳಿ ಹೂಗಳನ್ನು ಕೈಯಲ್ಲಿ ಹಿಡಿದು ಪ್ರಕೃತಿಯ ಜೊತೆ ಆಟವಾಡುವಂತೆ ನಗುತ್ತಿದ್ದೇವೆ. ಗಾಳಿಯಲ್ಲಿ ಹೂಗಳ ಎಲೆಗಳು ಬೀಳುತ್ತಾ ಇದ್ದವು. ಅನ್ನ, ನೋಡಿ, ಗಾಳಿ ಹೂಗಳನ್ನೇ ಹೊತ್ತೊಯ್ಯುತ್ತಿದೆ ಎಂದು ಪ್ರಿಯಾ ಹೇಳಿದಾಗ ಆ ದೃಶ್ಯ ನಿಜವಾಗಿಯೂ ಹಳ್ಳಿಯ ಚಿತ್ರಕಲೆ ಹಾಸಿದಂತೆ ಕಂಡಿತು. ಹೊಲದ ಮಧ್ಯದ ಕಲ್ಲಿನ ಮೇಲೆ ಕುಳಿತು ಸ್ವಲ್ಪ ಹೊತ್ತು ಗಾಳಿಯನ್ನು, ಮಣ್ಣಿನ ವಾಸನೆಯನ್ನು, ಹಳ್ಳಿಯ ಮೌನವನ್ನು ನಾವು ಇಬ್ಬರೂ ಅನುಭವಿಸಿದ್ದೇವೆ. ಸುಮಾರು ಒಂದು ಗಂಟೆ ಹೀಗೆ ಕಳೆದು ಹೋದರೂ ಅದು ಕೆಲವೇ ನಿಮಿಷಗಳಂತೆ ಅನಿಸಿತು. ಕೊನೆಗೆ ನಿಲ್ಲಿ ಮನೆಗೆ ಹೊರಡುವಾಗ ಪ್ರಿಯಾ ನನ್ನ ಬಟ್ಟೆಗೆ ಅಂಟಿದ್ದ 2-3 ಹುಲ್ಲಿನ ತುಂಡುಗಳನ್ನು ತೆಗೆದು, ಅಣ್ಣ, ಸರಿಯಾಗಿ ನಿಲ್ಲು ಎಂದು ನಗುತ್ತಿದ್ದಾಳೆ. ದಾರಿಯುದ್ದಕ್ಕೂ ನಾವು ಇಬ್ಬರೂ ಹಳೆಯ ನೆನಪುಗಳು, ಚೈಲ್ಡ್ಹುಡ್ನಲ್ಲಿ ಮಾಡಿದ ಮಜಾಗಳು, ಹಳ್ಳಿಯ ಜಾತ್ರೆಯ ಕುರಿತು ಮಾತನಾಡುತ್ತಿದ್ದೇವೆ. ಮನೆಗೆ ಹತ್ತಿರ ಬಂದಾಗ ದಾರಿಯ ಬದಿಯಲ್ಲಿ ಬೆಳೆದಿದ್ದ ಮೆಹಂದಿ ಗಿಡವನ್ನು ನೋಡಿ ಪ್ರಿಯಾ, ಅಣ್ಣ, ಇಂದು ರಾತ್ರಿ ನನ್ನ ಕೈಗೆ ಮೆಹಂದಿ ಹಾಕಿಕೊಳ್ಳಬೇಕು, ಸ್ವಲ್ಪ ಸೊಪ್ಪು ತೆಗೆದುಕೊಳ್ಳೋಣ ಎಂದು ಹೇಳಿದಳು. ನಾನು ತಲೆಯಾಡಿಸಿ ಒಪ್ಪಿಕೊಂಡೆ. ಅವಳು ಜಾಗ್ರತೆಯಿಂದ ಕೆಲವು ಎಲೆಗಳನ್ನು ಆರಿಸಿಕೊಂಡಳು. ಸೂರ್ಯಾಸ್ತದ ಕೆಂಪು ಬೆಳಕು ನಮ್ಮ ಹಳ್ಳಿಯ ಮನೆಗಳ ಮೇಲೆ ಹತ್ತಿ ಗಾಳಿಯಲ್ಲಿ ಪಕ್ಷಿಗಳು ಮರಗಳಿಗೆ ಹಿಂತಿರುಗುತ್ತಿದ್ದವು. ನಾವು ಇಬ್ಬರೂ ಮನೆಗೆ ಒಳಪಟ್ಟಾಗ ಆ ದಿನದ ಎಲ್ಲಾ ಕ್ಷಣಗಳು, ಹಣ್ಣು, ಹೊಲದ ಗಾಳಿ, ಹೂಗಳ ನಡುವೆ ಕಳೆದ ಸಮಯ ಎಲ್ಲವೂ ಹೃದಯದಲ್ಲಿ ನಿಧಾನವಾಗಿ ಮುದ್ರೆ ಬಡಿದಂತೆ ಅನಿಸಿತು. ದಿನ ಸರಳವಾಗಿದ್ದರೂ ಅದ್ಭುತವಾಗಿ ನೆನಪಿನಲ್ಲಿ ಉಳಿಯುವಂತಿತ್ತು. ಕತೆ ಇಲ್ಲಿಗೆ ಮುಗಿಯುತ್ತದೆ. ಧನ್ಯವಾದಗಳು.